ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Star ವೈಬ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಿಂಗೆ ನಾನು ಇಷ್ಟನಾ, ಅಪ್ಪ ಇಷ್ಟನಾ?
ಅಪ್ಪ.
ಅಪ್ಪ.
ಅಪ್ಪ ಇಷ್ಟ.
ಅಪ್ಪ ಇಷ್ಟನಾ? ಸರಿ. ಅಟ್ಟೆ ಮೊಟ್ಟೆ, ನಾಗರ ಚಿಟ್ಟೆ, ಕೋಳಿ ಮೊಟ್ಟೆ ಎಲ್ಲ ಟು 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 ಟು.
ಮಮ್ಮಿ ಇಷ್ಟ.
ಅಪ್ಪ, ಬಣ್ಣ ಬದಲಾಯಿಸ್ತೀಯ ಕಣೋ ನೀನು ಒಂದು ನಿಮಿಷಕ್ಕೆ.
ಅಪ್ಪ ಇಷ್ಟ.
ಅಪ್ಪ ಇಷ್ಟ ಆದರೆ ಹೋಗೆದ್ದು ಇಳಿ ಕೆಳಗೆ.
ಅಪ್ಪ ಇಷ್ಟ.
ಇಳಿ, ಹೋಗು ಹೋಗು, ನಿಮ್ಮ ಅಪ್ಪನ ಜೊತೆ ಆಫೀಸ್ಗೆ ಹೋಗು ಹೋಗು. ಎದ್ದೋದ.
ಯಾವುದೇ ಒಂದು ಕೆಟ್ಟ ಶಕ್ತಿ ನಮ್ಮ ಮೇಲೆ ಬೀಳೋಕ್ಕೂ ಮುಂಚೆ ಮನೇಲಿ ಸಾಕಿರೋ ಪ್ರಾಣಿಗಳ ಮೇಲೆ ಬೀಳುತ್ತಂತೆ. ಸೊ ನಮಗೂ ಹಂಗೆ ಆಗ್ತಾಯಿದೆ. ಯಾಕಂದರೆ ಫಿಶ್ನ ಸುಮಾರು ಇಲ್ಲಾಂದರೂ ಈ ವೀಕಲ್ಲಿ ಇಲ್ಲಾಂದರೆ ಒಂದು 4 ಟೈಮ್ಸ್ ತಂದಿದ್ದೀವಿ ಅಂತಲೇ ಹೇಳ್ಬೋದು. ಎಷ್ಟು ಫಿಶ್ ತಂದಿರ್ತೀವಿ ಅಷ್ಟು ಕೂಡ ಸತ್ತೋಗುತ್ತೆ, ಒಂದು ಕೂಡ ಉಳಿಯೋದೇ ಇಲ್ಲ. ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ನಾವು ನೀರು ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂದ್ಕೊಂಡು ನೀರೆಲ್ಲ ಚೇಂಜ್ ಮಾಡ್ದು, ಫುಡ್ ವ್ಯತ್ಯಾಸ ಆಗ್ತಿದೆಯಾ ಅಂದ್ಕೊಂಡು ಫುಡ್ಡೆಲ್ಲ ಇದು ಮಾಡ್ದು. ಬಟ್ ಏನೇ ಮಾಡಿದ್ರು, ಎಷ್ಟೇ ಕೇರ್ ತೊಗೋತಿದ್ರು ಒಂದೇ ಒಂದು ಫಿಶ್ ಕೂಡ ಉಳೀತಿಲ್ಲ. ಸೊ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಇವತ್ತು ಖಾಲಿ ಬಿಡಬೇಕಲ್ಲ ಅನ್ನೋದು ಬೇಜಾರಷ್ಟೇ. ಅದಕ್ಕೆ ಮತ್ತೆ ತೊಗೊಂಡೋಗೋಣ ಅಂದ್ಕೊಂಡು ಬಂದಿದ್ದೀವಿ. ನೋಡೋಣ, ಇದು ಉಳಿಯುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಯಾವುದೋ ಒಂದು ಕೆಟ್ಟ ಪ್ರಭಾವ ಅಂತೂ ನಮ್ಮ ಮೇಲೆ ಬೀಳ್ತಿದೆ ಅನ್ನೋದು ಚೆನ್ನಾಗಿ ಗೊತ್ತಾಗ್ತಾಯಿದೆ. ಏನೇ ಹೆಂಗೆ ಇದ್ದರೂ ನನ್ನ ದೇವರು, ಅಂದರೆ ನಾನು ಪೂಜಿಸೋ ದೇವರು ಯಾವತ್ತೂ ನನ್ನ ಕೈ ಬಿಡಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಆದರೂ ನಾನು ಯಾವುದೋ ಅದಕ್ಕೆಲ್ಲ ಹೆದ್ರಲ್ಲ. ಮನೇಲಿ ಯಾವಾಗಲೂ ಫಿಶ್ ಆಟ ಆಡ್ಕೊಂಡಿದ್ರೆ ಚೆಂದ ಅಂದ್ಕೊಂಡಷ್ಟೇ ತೊಗೊಂಡು ಹೋಗ್ತಾಯಿದ್ದೀನಿ ಮತ್ತೆ.
ಹಾಯ್ ಅಪ್ಪು, ಇಲ್ಲಿ ನೋಡಿ, ಇಲ್ಲಿ.
ಟೈಮ್.
ಎಲ್ಲಿದೆ?
ಟೈಮ್.
ಇದು ಏನ್ ಗೊತ್ತಾ, ಹಳೆ ಟ್ರೈನ್ ಮಾಡಿಫೈ ಮಾಡಿರೋದು.
ಅದು ಹೋಗ. ಯಾವುದು? ಹಾಂ, ಈಗೆಲ್ಲ ಸೀಟ್ ಮಾಡ್ಬಿಟ್ಟಿದ್ದಾರಲ್ಲ ಚೇತನ, ಅದಕ್ಕೆ ಅದನ್ನ. ಇಲ್ಲಿ ನೋಡು, ರಂಗಿ ರಂಗಿತರಂಗ.
ಅಪ್ಪ.
ನಿಮ್ಮ ಅಮ್ಮಂದು ಯೂಟ್ಯೂಬ್ ಓಪನ್, ಎಂತದೋ ಕ್ಯಾಮ್ರಾ ಓಪನ್ ಮಾಡಿದ ತಕ್ಷಣ
ಅಪ್ಪ
ಅವನ್ ಮಾಡ್ತಾನಂತೆ ವಿಡಿಯೋನ.
ಏನು?
ಟ್ರೈನ್ ತೋರಿಸ್ತೀಯಾ? ಸಾಕು ಕೊಡೀಗ. Thank you video ಮಾಡ್ಕೊಟ್ಟಿದ್ದಕ್ಕೆ.
ಡೈನು.
ಎಲ್ಲ ಜನಗಳೇ ಕಾಣ್ತಾರೆ ಅಲ್ವಾ? ವಾವ್, ಅಕ್ಕ ಎಲ್ಲೋಳೆ ನೋಡು. ಇರಿ, ನಾನ್ ಮಾಡ್ತೀನಿ, ನಾನ್ ಮಾಡ್ತೀನಿ, ನಾನು ನಾನು ನಾನು. ಅಲ್ಲಿ ನೋಡಲ್ಲ, ಅಕ್ಕ ಬಂದ ನೋಡು. ಅಲ್ಲಿ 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 ಅಲ್ಲೋಳೆ ಅಕ್ಕ. ಇಲ್ಲಿ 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 ಅಪ್ಪು, ಇಲ್ಲಿ.
ಮೊನ್ನೆ.
ಮೊನ್ನೆ ಕೃಷ್ಣ ಆಗಿದ್ದ ನೀನು.
ನಡಿ, ಈಗ ಹತ್ತಣ ಟ್ರೈನು ನಾವು. ಆ ಟ್ರೈನ್ ಹತ್ತದಾ ಅಪ್ಪು? ಟ್ರೈನ್ ಹತ್ತದಾ? ಹೋಗೋಣ.
ಏನ್ ಸರಿ?
ಡೈನು.
ಹೋಗದ, ಬಾಯ್ ಮಾಡ್ಬಿಡು. ಬಾಯ್ ಅಪ್ಪಗ್ ಬಾಯ್
ಅಪ್ಪ ಬಾಯ್.
ಬಾಯ.
ಬಾಯ್, ಟಾಟಾ.
ಎಲ್ಲಿಗೆ?
ಚೇತನ ಕಲೆ ಅಲ್ಲಿ ಎಲ್ಲಿಗೆ ಬರಕ್ಕೂ ರೆಡಿ.
ಅಪ್ಪಿ ಟೂಟಿ.
ಆಲ್ಮೋಸ್ಟ್ ಒಂದು ವರ್ಷ ಆಗಿತ್ತು ನಮ್ಮ ಅಕ್ಕ ಬಂದು. ಫೈನಲಿ ಒಂದು ವರ್ಷ ಆದಮೇಲೆ ಬರ್ತಿದ್ದಾಳೆ. ಅದು ಲಾಸ್ಟ್ ಇಯರ್ ನನ್ನ ಬರ್ತಡೇ ದಿನ ಬಂದಿದ್ದಿದ್ದು. ಅದು ಬಿಟ್ಟರೆ ಈಗಲೇ ಬರ್ತಾ ಇರೋದು, ಜಾಸ್ತಿ ಬರೋದೇ ಇಲ್ಲ. ಅದು ಸಿರಿಯಮ್ಮ ಪ್ರಫುಲ್ಗೆ ರಾಖಿ ಕಟ್ಟಬೇಕಿತ್ತು, ಕಟ್ಟೇ ಇರಲಿಲ್ಲ. ಸೊ ನಾನು ಹೋಗಿರಲಿಲ್ಲ. ನಾನು ಬನ್ನಿ ಇಲ್ಲಿಗೇನೆ ಅಂತ ಅಂದ್ಬಿಟ್ಟು ಹೇಳಿ ಕರೆಸ್ದೆ ಇಲ್ಲಿಗೇನೆ. ನಾನು ಲಾಸ್ಟ್ ವೀಕ್ ಹೋಗ್ಬಿಟ್ಟು ಬಂದಿದ್ದೆ. ಸೊ ಇಲ್ಲಿಗೆ ಬಂದರು ರಾಖಿ ಕಟ್ಟೋದಕ್ಕೆ.
ಆಟ ಮಕ್ಕಳು ಒಬ್ರು ಕಾಣ್ತಾ ಇಲ್ಲ ಇದ್ದಕ್ಕಿದ್ದಂಗೆ.
ಬಾಯ್.
ಬಾಯ್.
ಎಲ್ಲಿಗೆ ಹೋಗ್ತಿದ್ದೀರಾ?
ನೋ ತಿಂತ.
ತಿಂತ ತಗೋಬರಕ್ಕೆ ಏನ್ ತರ್ತೀರಾ?
ನೋಡಿ, ನಾನು ಹೇಳಿದೆ ಅಲ್ವಾ ಫಿಶ್ ತಂದಿದ್ದು, ಈ ಫಿಶ್ ಕೂಡ ಉಳಿಲಿಲ್ಲ, ಒಂದೂ ಉಳಿಲಿಲ್ಲ ಹೇಳಬೇಕಂದ್ರೆ ಎಲ್ಲ ಸತ್ತೋದು. ಅದರಲ್ಲಿ ಒಂದು ಮಾತ್ರ ಮರಿ ಹಾಕ್ತು. ಮರಿ ಹಾಕಿ ಒನ್ ಡೇ ಇತ್ತು ಆ ಮರಿನೂ ಕೂಡ, ಅದು ಕೂಡ ಸತ್ತೋಯ್ತು. ತುಂಬ ಬೇಜಾರಾಗೋಯ್ತು ನನಗೆ, ಮರಿ ಹಾಕಿದ್ದು ಅದು ಸತ್ತೋಗ್ತಲ್ಲ ಅಂತ ಅಂದ್ಕೊಂಡು. ಎಷ್ಟೊಂದು ಮರಿಗಳು ಇನ್ನೂ ಅದು ನೀಟಾಗಿ ಗ್ರೋತೇ ಆಗಿರಲಿಲ್ಲ, ಹಂಗೆ ಸ್ವಲ್ಪ ಮೊಟ್ಟೆ ಮೊಟ್ಟೆ ರೀತಿ ಇತ್ತು. ಬಟ್ ಒಂದೇ ಒಂದು ಮರಿ ಮಾತ್ರ ನೀಟಾಗಿ ಆ್ಯಕ್ಟಿವಾಗಿ ಆಟ ಆಡ್ಕೊಂಡಿತ್ತು. ಸೊ ಏನೂ ಮಾಡೋಕ್ಕಾಗಲ್ಲ ಅಂದ್ಕೊಂಡು ಹಾಗೆ ಸಂಜೆ ಔಟ್ಸೈಡ್ ಹೋಗಿದ್ದು, ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಬರೋಣ ಅಂತ ಅಂದ್ಕೊಂಡು. ಅಕ್ಕನಿಗೆ ತುಂಬಾ ಸುಸ್ತಾಗಿತ್ತು, ಅವಳು ಬಂದಿರಲಿಲ್ಲ, ನಾವು ಮಾತ್ರ ಹೋದೋ. ಸೊ ಇದು ಸೆಕೆಂಡ್ ಡೇ ರಾಖಿ ಎಲ್ಲಿ ಕಟ್ಟಿಸೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡೆ. ಸೊ ಫೈನಲಿ ಸಿರಿಯಮ್ಮ ಪ್ರಫುಲ್ಗೆ ರಾಖಿ ಕಟ್ತಿದ್ದಾಳೆ. ನಾನೇ ಹೋಗಬೇಕಿತ್ತು, ನಾನು ಲಾಸ್ಟ್ ವೀಕ್ ಹೋಗಿ 1 ವೀಕ್ ಅಲ್ಲೇ ಇದ್ದೆ. ಸೊ ಅದರಿಂದ ಇಲ್ಲಿಗೆ ಬಾ ಅಂತ ಹೇಳಿ ಕರೆಸ್ಕೊಂಡೆ. ಅವಳಿಗಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು ಟ್ರೈನಲ್ಲಿ ಬಂದು. ಏನೂ ಮಾಡೋಕ್ಕಾಗಲ್ಲ, ಈ ಟೈಮಲ್ಲಿ ಹಾಗೆ ಅಲ್ವಾ, ಸಖತ್ ಸುಸ್ತಾಗುತ್ತೆ. ಹಾಗೆ ಅಪ್ಪು ಕಡೆಯಿಂದ ಅವ್ರ ಅಕ್ಕನಿಗೆ ಸ್ಮಾಲ್ ಗಿಫ್ಟ್, ಇದು ಇಯರಿಂಗ್ಸ್ ಕೊಟ್ಟಿದ್ದು. ಯಾವಾಗಲೂ ನನ್ನ ಮಗಳಿಗೆ ಇದೇ ಥರ ಗೋಲ್ಡ್ ಆಗಲಿ ಏನೇ ಏನೇ ಆಗಲಿ ಅವಳು ಇಷ್ಟಪಟ್ಟಿದ್ದು ಅವಳ ಕಣ್ಮುಂದೆ ಇರಬೇಕು. ನನ್ನ ಮಗಳಿಗಾಗಲಿ ನನ್ನ ಮಗನಿಗಾಗಲಿ ಇಬ್ರಿಗೂ ಯಾವತ್ತೂ ಇಲ್ಲಪ್ಪ ಅನ್ನೋ ಅಂಥ ಪರಿಸ್ಥಿತಿ ಅವ್ರಿಗೆ ಬೇಡವೇ ಬೇಡ. ಒಂದು ಸ್ಮಾಲ್ ಗಿಫ್ಟ್ ಅಂತಲೇ ಹೇಳ್ಬೋದು. ಅದ್ರ ಡಿಸೈನ್ ಈ ರೀತಿ ಇತ್ತು, ಸಿಂಪಲ್ಲಾಗಿ ಕ್ಯೂಟಾಗಿ ಅವಳಿಗೆ ಕಾಣುತ್ತೆ. ಅವಳಿಗೂ ಕೂಡ ತುಂಬ ಇಷ್ಟ ಆಯಿತು. ಅವಳಿಗೆ ಗೋಲ್ಡ್ ಅಂದರೆ ಸ್ವಲ್ಪ ತುಂಬ ಇಷ್ಟಪಡ್ತಾಳೆ. ಆ ಅಕ್ಕ ಪ್ರೆಗ್ನೆಂಟ್ ಕೂಡ, ಅವಳಿಗೆ ಮೊಡ್ಲಕ್ಕಿ ಎಲ್ಲ ತುಂಬಬೇಕು ಅನ್ನೋದು ನನಗೆ ಆಸೆ ಇತ್ತು. ಆದರೆ ಮೊಡ್ಲಕ್ಕಿ ಎಲ್ಲ ತುಂಬೋಕ್ಕಾಗಲಿಲ್ಲ. ಜಸ್ಟು ಹಾಗೆ ಬಟ್ಟೆ ತಂದು ಅರ್ಶಿನ ಕುಂಕುಮ ಈ ರೀತಿ ಕೊಟ್ಟೆ. ನನಗೆ ಹೇಗೆ ಗೊತ್ತು ಸ್ವಲ್ಪ ಆ ರೀತಿ ಕೊಟ್ಟೆ. ಇನ್ನೊಂದು ಇದು 5 ತಿಂಗಳು ಬೇರೆ ಅಲ್ವಾ, ಮೊಡ್ಲಕ್ಕಿ ಕೊಡಬೇಕು ಅನ್ನೋದೊಂದು ಆಸೆ ಇತ್ತು. ಹೀಗೆ ಎಲ್ಲ ಹೆಣ್ಮಕ್ಳುಗಳಿಗೆ ಅವ್ರ ತವ್ರ ಮನೆಗೆ ಕರ್ಕೊಂಡೋಗಿ ಅವ್ರಿಗೆ ಬೇಕಾಗಿದ್ದನ್ನ ಮಾಡಿ ತಿನ್ನಿಸಿ, ಒಂದು ಅರ್ಶಿನ ಕುಂಕುಮ ಕೊಡ್ತಾರಲ್ಲ, ಅದು ತುಂಬ ಚೆನ್ನಾಗಿರತ್ತಲ್ವ. ಆದರೆ ನನಗಾಗಲಿ ಆ ಥರ ಇಲ್ಲ, ಅವಳಿಗೂ ಆ ಥರ ಇಲ್ಲ. ಅದಕ್ಕೆ ನನಗೆ ಅವಳಾಗಬೇಕು, ಅವಳಿಗೆ ನಾನಾಗಬೇಕು ಎಲ್ಲ ವಿಷಯದಲ್ಲೂ. ಅದಕ್ಕೆ ನಾನು ಅವಳಿಗೆ ಎಷ್ಟು ಖುಷಿ ಪಡ್ಸೋಕ್ಕೆ ಸಾಧ್ಯನೋ ನನ್ನ ಕೈಲಾದಷ್ಟು ನಾನು ಅಷ್ಟು ಪ್ರಯತ್ನ ಪಡ್ತಾಯಿದ್ದೀನಿ ಈ ಟೈಮಲ್ಲಿ. ನಮ್ಮ ಅಮ್ಮನಿಗೆ ತುಂಬ ಆಸೆ ಇತ್ತು ಇದೆಲ್ಲ. ನನಗೆ ಹೇಗೆ ಗೊತ್ತು ಅಂತಂದರೆ, ನಮ್ಮ ಅಕ್ಕ ಮೆಚರ್ಡ್ ಆಗಿದ್ದ ದಿನ ಅಕ್ಕಪಕ್ಕದ ಮನೆಯವರೆಲ್ಲ ನಮ್ಮ ಮಮ್ಮಿಗೆ ರೇಗಿಸ್ತಿದ್ರು, ಇನ್ನೇನು ಅಳಿಯನ ತರ್ತೀಯಾ ಆ ಥರ ಎಲ್ಲ. ಆವಾಗ ನಮ್ಮ ಮಮ್ಮಿ, ಹೌದು ನಾನು ಅಳಿಯನ ತರ್ತೀನಿ, ನನ್ನ ಮಗ್ಳಿಗೆ ಮದುವೆ ಮಾಡ್ತೀನಿ, ನನ್ನ ಮಗಳಿಗೆ ಬಾಣ್ತನ ಮಾಡ್ತೀನಿ, ಮಗು ಹುಟ್ಟುತ್ತೆ, ನನ್ನ ಮೊಮ್ಮಗ ಹುಟ್ಟುತ್ತಾನೆ ಅಂದ್ಕೊಂಡು. ನಮ್ಮ ಮಮ್ಮಿಗೆ ಯಾವಾಗಲೂ ಗಂಡು ಮಗು ಅಂದ್ರೇ ಇಷ್ಟ. ಯಾರಿಗೆ ಮಗು ಆಗ್ತಿದ್ರು ಗಂಡು ಮಗು ಆಗಲಿ ಅಂತಲೇ ಹೇಳೋದು. ಹಾಗೆ ಅವಳು ಮೆಚರ್ಡ್ ಆದಾಗಲೂ ಕೂಡ ನನಗೆ ಗಂಡು ಮಗು ಮೊಮ್ಮಗನೇ ಹುಟ್ತಾನೆ ಅಂದ್ಕೊಂಡು ಒಂದು ಆಸೆ ಇಟ್ಕೊಂಡಿದ್ರು. ಬಟ್ ಅವರಿಗಿಲ್ಲ. ನಮ್ಮ ಮಮ್ಮಿ ಆಸೆ ಪಟ್ಟಂಗೆ ಅವಳಿಗೀಗ ಒಂದು ಗಂಡು ಮಗು ಆಗಲಿ. ಆಲ್ರೆಡಿ ಒಂದು ಹೆಣ್ಮಗು ಆಗಿದೆ, ನಮ್ಮ ಮಮ್ಮಿನೇ ಅವಳ ಹೊಟ್ಟೆಲಿ ಹುಟ್ಟು ಬಂದಿದ್ದಾರೆ. ಸೇಮ್ ಹಂಗೆ ಆಡ್ತಾಳೆ, ನಮ್ಮ ಮಮ್ಮಿ ಆಡ್ತಾರಲ್ಲ ಹಂಗೆ ಆಡ್ತಾಳೆ ಅವಳು, ನಮ್ಮ ಸಿರಿಯಮ್ಮ. ಸೊ ನಾನು ಸಿರಿಯಮ್ಮ ಅಂತಲೇ ಅವಳನ್ನ ಕರೆಯೋದು. ಈಗ ಒಂದು ಗಂಡು ಮಗು ನಮ್ಮ ಮಮ್ಮಿ ಆಸೆ ಪಟ್ಟಂಗೆ ಒಂದು ಕೃಷ್ಣ ಬರಲಿ ಅವಳ ಹೊಟ್ಟೆಲೂ ಅನ್ನೋದು ಒಂದು ಆಸೆ ಇದೆ. ನೋಡೋಣ ಯಾವ ಮಗು ಆಗುತ್ತೆ ಗೊತ್ತಿಲ್ಲ. ಯಾವುದೇ ಆದ್ರೂ ನಾವೇ ಸಾಕ್ತೀವಿ, ಅದು ಇದು ಅಂತ ಅಲ್ಲ, ಒಂದು ಹೋಪು ಆಗಲಿ ಅನ್ನೋದು ಅಷ್ಟೆ. ನೋಡಿ ಆಗಲೇ ಹೊರಟ್ಬಿಟ್ಟಿದ್ದಾರೆ. ನಿನ್ನೆ ಸಂಜೆ ಬಂದರೆ ಇವತ್ತು ಸಂಜೆ ಹೊರಡ್ತಿದ್ದಾರೆ. ಇಷ್ಟೇ ಇವರು. ಇವಳಿಗೆ ಯಾವಾಗ ರಜೆ ಸಿಗುತ್ತೋ ಆವಾಗ ಮಾತ್ರ ಬರೋದು ಇವರು. ಸೊ ಫೈನಲಿ ಹೊರಟೇ ಬಿಟ್ಟರು. ನನ್ನ ಮಗನ ಹುಟ್ಟಿದಾಗ್ಲಿಂದ ಎಲ್ಲೂ ಒಂದು ನೈಟ್ ಅಂತ ನಾನು ಎಲ್ಲೂ ಬಿಟ್ಟು ಕಳಿಸಿಲ್ಲ ಅವನ್ನ. ಇದು ಫಸ್ಟ್ ಟೈಮ್ ಅವನ್ನ ಬಿಟ್ಟು ಕಳಿಸ್ತಾ ಇರೋದು. ತುಂಬ ಬೇಜಾರಾಗ್ತಿತ್ತು. ಆದರೂ ಎಲ್ಲರ ಜೊತೆ ಬೆರಿಬೇಕು, ಫ್ಯಾಮ್ಲಿಗಳ ಜೊತೆ ಬೆರಿಬೇಕು ಅವನು ಅನ್ನೋದಕ್ಕೋಸ್ಕರ ನಾನು ಕಳಿಸ್ದೆ. ನಾವು ಎಲ್ಲ ಚಿಕ್ಕ ವಯಸ್ಸಲ್ಲಿ ಅಜ್ಜಿ ತಾತ ಅಂತ ಅಂದ್ಕೊಂಡೆಲ್ಲ ಬೆಳೆದು ನಮ್ಮನ್ನು ಅಷ್ಟೇ ಚೆನ್ನಾಗೆಲ್ಲ ನೋಡಿಕೊಂಡ್ರು. ಅದರಲ್ಲೂ ನನಗೆ ನಮ್ಮ ತಾತ ಅಜ್ಜಿ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ. ನಾನು ಅದನ್ನು ಖುಷಿ ಪಡ್ತೀನಿ. ಹಾಗೆ ಇವನಿಗೂ ಅಷ್ಟೇ ಎಲ್ಲಾರ ಬಾಂಡಿಂಗ್ಸು ಇವನಿಗೂ ಸಿಗಬೇಕು ಅನ್ನೋದೊಂದು ಆಸೆ ನನಗೆ. ನೋಡಿ ಅವನಿಗೆ ಸ್ವಲ್ಪನೂ ಫೀಲೇ ಇಲ್ಲ, ನನ್ನ ಅಮ್ಮನ ಬಿಟ್ಟು ಹೋಗ್ತಾಯಿದ್ದೀನಿ, ಅಪ್ಪನ ಬಿಟ್ಟು ಹೋಗ್ತಾಯಿದ್ದೀನಿ ಅಂತ ಖುಷಿಯಾಗಿ ಹ್ಯಾಪಿಯಾಗಿದ್ದಾನೆ. ಹಾಗೇ ಇರಲಿ ಯಾವಾಗಲೂ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ಅಂತ. ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಕಂಪ್ಲೀಟಾಗಿ ವೀಡಿಯೋಸ್ನ ನೋಡಿ ಎಲ್ಲೂ ಮಿಸ್ ಮಾಡಬೇಡಿ.